ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ಮಾಡ್ತಾ ಇರೋ ರೆಸಿಪಿಯನ್ನು ನೀವು Breakfast ಗೂ ಮಾಡ್ಕೋಬೋದು, ಸಾಯಂಕಾಲ Snacks ಇಗೂ ಮಾಡ್ಕೋಬೋದು. ಸಿಂಪಲ್ಲು ಅದ, ಸಣ್ಣದು ಅದ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಒಂದೇ ಥರದ Breakfast ಇದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ. ಈಗ ಮಿಕ್ಸಿ ಜಾರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ರೇಷನ್ ಅಕ್ಕಿಯನ್ನು ತೊಗೊಂಡೀನಿ ರೀ. ಇದನ್ನು ಸ್ವಚ್ಛ ಮಾಡಿಬಿಟ್ಟು ಕಾಟನ್ ಬಟ್ಟೆಯಿಂದ ಒರೆಸ್ಬಿಟ್ಟು ತೊಗೊಂಡೀನಿ. ರೇಷನ್ ಅಕ್ಕಿ ಅಂತಲೇ ಅಲ್ಲ, ಡೈಲಿ ಮನೆಯಲ್ಲಿ ನೀವು ಯಾವ ಅಕ್ಕಿ ಯೂಸ್ ಮಾಡಿ ಅನ್ನ ಮಾಡ್ತಿರಲ್ಲ ಆ ಅಕ್ಕಿಯನ್ನೇ ತೊಗೊರಿ, ನಡೀತದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ನೋಡಿ. ಇದನ್ನು ಸಣ್ಣ ರವೆ ಇರ್ತದಲ್ಲ ಆ ಥರ ಇದನ್ನು ಏನು ಮಾಡ್ಕೋತೀನಿ ರೀ, ಗ್ರೈಂಡ್ ಮಾಡಿ ತೊಗೋತೀನಿ. ಪೂರಾ ಹಿಟ್ಟಾಗೋ ಥರ ಮಾಡಬಾರ್ದು ರೀ ಇದನ್ನು. ಅಂದ್ರೆ ಕೈಗೆ ತರಿ ತರಿಯಾಗಿ ಸಣ್ಣ ರವೆ ಹತ್ತಲ್ಲ, ಆ ರೀತಿ ಇರ್ಬೇಕು ನೋಡಿರಿ ಇದು. ನೋಡಿ, ಫೈನ ಪೌಡ್ರ್ ಮಾಡಬೇಡ್ರಿ. ನೋಡಿ, ಇದೇ ಥರನೇ ಇರಬೇಕು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ ನಾನು. ಆದರೆ ಇದಕ್ಕೆ ಅಕ್ಕಿ ಹಿಟ್ಟನ್ನೇ ಡೈರೆಕ್ಟಾಗಿ ತೊಗೊಂಡು ಮಾಡಬಾರ್ದು ರೀ. ಈ ರೀತಿ ಅದನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡೇ ಮಾಡ್ಬೇಕು ರೀ ಈ ರೆಸಿಪಿಯನ್ನು. ಇದಕ್ಕೆ ನಾನಿಲ್ಲಿ ಒನ್ ಫೋರ್ತ್ ಬಟ್ಲಾಗಷ್ಟೇ ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಇರಲ್ಲ ರೀ, ಅದನ್ನು ಹಾಕ್ತಾಯಿದ್ದೀನಿ. ಮೆಜರ್ಮೆಂಟಿಗೆ ನಾನು ಒಂದೇ ಥರದ ಬಟ್ಲಾನೇ ತೊಗೊಂಡಿದ್ದೀನಿ. ಒಂದು ಬಟ್ಲಾಗಷ್ಟೇ ಮೊಸರನ್ನ ಹಾಕ್ತಾಯಿದ್ದೀನಿ. ಸಪ್ಪಗಿರೋ ಮೊಸರನ್ನೇ ಹಾಕ್ರಿ, ಇಲ್ಲ ಮಜ್ಜಿಗೆ ಹಾಕ್ತಿದ್ರಂದ್ರೆ ನೀವು ಎರಡು ಬಟ್ಲನ್ನು ಆಗಷ್ಟು ಹಾಕ್ರಿ. ಮೊಸರು ಹಾಕಿದ್ರೆ ಒಂದು ಬಟ್ಲು ಮೊಸರು, ಒಂದು ಬಟ್ಲಾಗಷ್ಟು ನೀರನ್ನು ಹಾಕ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಎಲ್ಲ ಮೆಜರ್ಮೆಂಟ್ ಕರೆಕ್ಟಾಗಿಯೇ ಹಾಕ್ರಿ, ಕರೆಕ್ಟಾಗಿಯೇ ಬರ್ತದೆ ಇದು. ನೋಡಿ, ಈಗ ಇಡ್ಲಿ ಹಿಟ್ಟು, ಇಡ್ಲಿ ಬ್ಯಾಟ್ರ್ ಇರ್ತದಲ್ಲ ರೀ, ಆ ಥರ ನೋಡಿ, ಒಂದು ಮೊಸರು ಒಂದು ನೀರನ್ನೇ ಹಾಕ್ಬೇಕ್ರಿ. ನೋಡಿ, ಈಗ ಮೀ ನೀಟಾಗಿ ಎಲ್ಲ ಮಿಕ್ಸ್ ಆಗ್ಯದ ರೀ ಅದು. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ. ನೋಡಿ, ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ. ಇದು ನೆನೆಲಿ ರೀ, ಒಂದು ಹತ್ತು ನಿಮಿಷ ಮುಚ್ಚಿ ತೆಗೆದಿಡ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಕಾಳು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. ಇದು ಹಾಕ್ರಿ, ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ನೋಡಿ. ಈಗಿದು ನೀಟಾಗಿ ಮಿಕ್ಸ್ ಆಗ್ಯದ ರೀ. ಈಗ ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ಪ್ಯಾನ್ಗೆ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ ಮೇಲೆ ಒಂದು ಅರ್ಧ ಸ್ಪೂನಾಗಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನಾಗಷ್ಟು ಕಡಲೆಬೇಳೆ, ಅರ್ಧ ಸ್ಪೂನಾಗಷ್ಟು ಜೀರಿಗೆ, ಒನ್ ಫೋರ್ ಟೀ ಸ್ಪೂನಾಗಷ್ಟೇ ಸಾಸಿವೆನ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಫ್ರೈ ಆಗಲಿ ರೀ, ಲೈಟಾಗಿ ಕೆಂಪು ಕಲರ್ ಆಗೋವರೆಗೂ. ಈಗ ಇಲ್ಲೇ ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ದಕ್ಕೆ ಕಟ್ ಮಾಡಿ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ಸಣ್ಣದಾಗಿ. ಮತ್ತು ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ, ಇಲ್ಲ ಮೆಣಸಿನ್ಕಾಯಿನ ಸ್ಕಿಪ್ ಮಾಡಿ ಬರೀ ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು. ಒಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸನ್ನು ಹಾಕಿದ್ದೀನಿ ರೀ ನಾನು. ನೋಡಿ, ಉದ್ದಿನಬೇಳೆ ಕಡಲೆಬೇಳೆ ಲೈಟಾಗಿ ಕೆಂಪು ಕಲರ್ ಆಗ್ಯಾವ. ಒಂದು ಸ್ಪೂನಾಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಆ ಬಿಳಿ ಎಳ್ಳನ್ನು ಏನಾಗಿದೆ ರೀ, ಫ್ರೈ ಆಗ್ಯದ ರೀ.
ನೋಡಿ, ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿ ಇಡ್ತೀನಿ ರೀ. ಆ ಏನು ಹಿಟ್ಟನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ ರೀ, ಅದನ್ನು ಹಾಕ್ಬೇಕು ರೀ. ಇದನ್ನು ನೋಡಿ, ಲೋ ಫ್ಲೇಮ್ದಲ್ಲಿ ಇಟ್ಟನೇ ಹಾಕ್ರಿ. ಇದು ಹಿಟ್ಟು ಹಾಕಿದ ಮೇಲೇ ಏನಾಗ್ತದೆ ರೀ, ಇಮ್ಮಿಡಿಯೇಟಾಗಿ ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗ್ತದೆ ರೀ. ನೋಡಿ, ಈಗ ಇದನ್ನು ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿ ಬೇಯಿಸ್ಬಿಟ್ಟು ತೊಗೊಂಡ್ರಿ. ಇದನ್ನು ಬೇಯಿಸೋದಕ್ಕೆ ಒಂದು ಮೂರು ನಿಮಿಷ ಟೈಮ್ ತೊಗೋತದೆ ರೀ ಇದು. ನೋಡಿ, ಆ ಪ್ಯಾನಿಗೆ ಆ ಹಿಟ್ಟು ಏನಾದ್ರಿ ಹತ್ಕೋಬಾರ್ದು, ಆವರೆಗೂ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಈ ರೀತಿ ಆ ಪಾತ್ರೆ ತಳ ಬಿಡೋಕೆ ಸ್ಟಾರ್ಟ್ ಮಾಡ್ಬೇಕು ರೀ. ಅಂದ್ರೆ ಹಿಟ್ಟು ಚೆನ್ನಾಗಿ ಬೇದೈತದಂಗ್ರಿ ಅದು. ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ಕರೆಕ್ಟಾಗಿ ಬೇಯ್ದದ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈಗ ಇದನ್ನು ಮುಚ್ಚಿ ಐದು ನಿಮಿಷ ತೆಗೆದಿಡ್ತೀನಿ ರೀ. ಅದು ಅವಾಗೇನ ಹಿಟ್ಟು ಇನ್ನೊಂದು ಚೂರು ಆ ಬಿಸಿದ್ರಲ್ಲಿ ಉಮ್ಗೊಯ್ದು ಚೆನ್ನಾಗಿ ಬೇಯ್ತದೆ ರೀ ಇನ್ನೊಂಚೂರು. ನೋಡಿ, ಐದು ನಿಮಿಷ ಆಗಿದೆ. ಇದನ್ನು ನಾನೀಗ ಬೇರೆ ಪ್ಲೇಟಿಗೆ ಹಾಕೋತೀನಿ. ಇದು ತುಂಬ ಏನೋ ಬಿಸಿ ಅದ ರೀ ಇದು. ನೋಡಿ, ಒಂಚೂರು ಕೈ ಮುಟ್ಟಷ್ಟರೇ ಒಂದು ಸ್ವಲ್ಪ ಆರ್ಬೇಕು ರೀ. ಅವಾಗ ಇನ್ನೊಂದು ಚೂರು ಏನಾಗ್ತದೆ ರೀ, ಚೆನ್ನಾಗಿ ನಾದ್ಕೊಳಕ್ಕೆ ಬರ್ತದೆ ರೀ. ನೋಡಿ, ಇದು ತುಂಬಾ ಬಿಸಿ ಅದ, ಒಂದು ಸ್ವಲ್ಪ ಆರಲಿ ರೀ ಇದು, ಕೈ ಮುಟ್ಟಷ್ಟರೇ ಆರ್ಬೇಕು ರೀ ಅದು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ ನೋಡಿರಿ. ಈಗ ಆರ್ಯದ ಆರದ್ಮೇಲೆ ಈ ರೀತಿ ನೀಟಾಗಿ ಚೆನ್ನಾಗಿ ಭಾರ ಹಾಕಿ ನಾದ್ರಿ. ಅವಾಗ ಏನಾಗ್ತದೆ ರೀ, ಅದು ಇನ್ನಷ್ಟು ಸಾಫ್ಟ್ ಆಗ್ತದೆ ರೀ. ಅವಾಗ ಅದು ನಿಮಗೇನು ಅನಿಸ್ತಿರ್ತದೆ ತುಂಬ ಗಟ್ಟಿ ಅದ, ಇದು ಬೈಂಡ್ ಆಗ್ತೈತೋ ಇಲ್ಲೋ, ಒರಟದ ಹಿಟ್ಟು ಈ ರೀತಿ ಅನ್ನಿಸ್ತಿರ್ತದೆ. ಅಂದ್ರೆ ಅಕ್ಕಿಯನ್ನು ತರಿ ತರಿಯಾಗಿ ನಾವು ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ನೀಟಾಗಿ ಭಾರ ಹಾಕಿ ಚೆಂದಾಗಿ ನಾದ್ಕೋರಿ. ಅವಾಗ ಸಾಫ್ಟಾಗಿಯೇ ಹಿಟ್ಟು ಬರ್ತದೆ ನೋಡಿ. ಈ ರೀತಿ ಸಪ್ರೇಟ್ ಸಪ್ರೇಟೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೊಗೊಂಡು ಏನು ಮಾಡ್ಬೋದು, ಸಣ್ಣ ಸಣ್ಣ ಕಟ್ಲೆಟ್ ಥರನೂ ಮಾಡ್ಕೋಬೋದು ರೀ. ಇಲ್ಲ ಅಥವಾ ಒಂದು ಶೀಟ್ ಮೇಲೆ ಅಥವಾ ಚಪಾತಿ ಮಾಡೋ ತಗಡ ಮೇಲೆ ತಟ್ಟಿಬಿಟ್ಟು ನೀವು ಕಟ್ ಯಾವ ಬೇಕು ಶೇಪ್ದಲ್ಲಿ ಕಟ್ ಮಾಡ್ಕೊಂಡು ಆ ರೀತಿಯೂ ಮಾಡ್ಕೋಬೋದು ನೋಡಿ. ನಿಮಗೆ ಯಾವ ರೀತಿ ಅನುಕೂಲ ಆಗ್ತೈತಿ ಆ ರೀತಿ ಮಾಡ್ಕೋರಿ. ನಾನು ಒಮ್ಮೆಲೆ ಚಪಾತಿ ಶೀಟ್ ಮೇಲೆ ಹಾಕ್ಕೊಂಡ್ಬಿಟ್ಟು ಒಮ್ಮೆಲೆ ಕಟ್ ಮಾಡಿ ಕರೆದ್ಬಿಟ್ಟು ತಗೋತೀನಿ ನೋಡಿರಿ. ಅಥವಾ ಹೋಳಿಗೆ ಶೀಟ್ ಇರ್ತದಲ್ಲ, ಹೋಳಿಗೆ ಶೀಟು ಬಟರ್ ಪೇಪರ್ ಮೇಲೆ ಈ ರೀತಿ ತಟ್ಬಿಟ್ಟು ತಗೋರಿ. ಇಲ್ಲಾಂದ್ರೆ ಗ್ಯಾಸ್ ಕಟ್ಟಿ ಮೇಲೂ ಡೈರೆಕ್ಟಾಗಿ. ಮತ್ತು ನಾ ಈ ಶೀಟಿಗೆ ಎಣ್ಣೆ ಏನು ಹಚ್ಚಿಲ್ಲ ರೀ, ಹಾಗೇ ತಟ್ಟಿಬಿಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ಸ್ಕ್ವೇರ್ ಶೇಪ್ದಲ್ಲಿ ಅದು ನೋಡಿ, ತುಂಬ ತೆಳುವೂ ಅಲ್ಲ, ತುಂಬ ದಪ್ಪನೂ ಅಲ್ಲ, ಆ ರೀತಿ ಏನು ಮಾಡ್ತೀನಿ ರೀ ನೋಡಿ, ಈ ರೀತಿ ನಿಮ್ಗೆ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನ ಏನು ಮಾಡ್ತೀನಿ ರೀ, ಸ್ವಲ್ಪ ಸೈಡನ್ನು ಕಟ್ ಮಾಡ್ಕೋತೀನಿ ರೀ, ಅಂದ್ರೆ ಒಂದೇ ಶೇಪ್ದಲ್ಲಿ ಆಗಲಿ ಅಂತ ಹೇಳಿ. ನೋಡಿರಿ, ಈ ರೀತಿ ಇನ್ನು ಈಗ ನೋಡಿ ಸ್ಕ್ವೇರ್ ಸಣ್ಣ ಸಣ್ಣ ಸ್ಕ್ವೇರ್ ಶೇಪ್ದಲ್ಲಿ ಕಟ್ ಮಾಡ್ಕೋತೀನಿ ರೀ.
ನೋಡಿ, ಇಷ್ಟನ್ನೇ ಮಾಡ್ಕೊಂಡು ನೀವು ಕರೆದ್ಬಿಟ್ಟು ತೊಗೋಬೋದು, ಅಥವಾ ಮತ್ತು ಈ ಸ್ಕ್ವೇರ್ದಲ್ಲಿನೂ ಎರಡು ಭಾಗ ಈ ರೀತಿ ಮಾಡ್ಬೋದು ನೋಡಿರಿ. ನೋಡಿ, ಈ ರೀತಿ ಟ್ರಯಾಂಗಲ್ ಶೇಪ್ದಲ್ಲಿನೂ ಕಟ್ ಮಾಡ್ಕೊಬೋದು. ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಕಟ್ ಮಾಡ್ಕೊರಿ. ಆ ರೀತಿ ಕಟ್ ಮಾಡ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡ್ಬೋದು. ಇದನ್ನು ಇಷ್ಟನೂ ನೀವು ಏರ್ ಟೈಟ್ ಡಬ್ಬದಾಗ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಟು ಮತ್ತು ಯಾವಾಗ ಬೇಕಲ್ಲ ಆವಾಗ ನೀವೇನು ಮಾಡ್ಬೋದು, ಡೀಪ್ ಫ್ರೈ ಮಾಡ್ಕೊಂಡ್ಬಿಟ್ಟು ತಿನ್ಬೋದು, ನಡೀತೈತೆ. ಇಲ್ಲ ನೀವು ಸ್ಕ್ವೇರ್ ಶೇಪ್ ಹಾಗೆ ದೊಡ್ಡ ಇರಲಿ ಅಂದ್ರೆ ಅದೇ ರೀತಿಯೂ ಮಾಡಿಬಿಡ್ರಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ, ಎಣ್ಣೆನೂ ಕಾಯ್ದೈತಿ ನೋಡಿರಿ. ಕರೆದ್ಬಿಟ್ಟು ತೊಗೊಳ್ಳೋಣ ರೀ. ಮತ್ತು ಒಂಚೂರೂ ಎಣ್ಣೆ ಹಿಡಿಯಲ್ಲ ರೀ. ಮತ್ತು ಇಲ್ಲಿ ಏನು ಸೋಡಾ ಹಾಕಿಲ್ಲ, ಏನೂ ಇಲ್ಲ, ತುಂಬ ಫಳ್ಳು ಆಗಿರ್ತಾವೆ ರೀ. ಆ ಕಾಳು ಮೆಣಸಿನ ಪುಡಿ ಫ್ಲೇವರ್ ತುಂಬಾ ಚೆನ್ನಾಗಿ ಬಿಟ್ಟಿರ್ತದೆ ರೀ. ಮೊಸರು ಹುಳಿ ಮೊಸರು ಹಾಕಬೇಡ್ರಿ, ಸಪ್ಪಗಿರೋ ಮೊಸರನ್ನೇ ಹಾಕಿರಿ. ನೋಡಿ, ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಳ್ಳೋಣ. ನೋಡಿ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಇಷ್ಟು ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಂಡ್ರೆ ಸಾಕ್ರಿ. ನೋಡಿರಿ, ಒಂಚೂರು ಆರಲಿ, ನಾನು ನಿಮ್ಗೆ ಕಟ್ ಮಾಡಿಬಿಟ್ಟಿದ್ದನ್ನು ತೋರಿಸ್ತೀನಿ ಮತ್ತು ಎಷ್ಟು ಕ್ರಿಸ್ಪಿ ಬಂದವ ಅಂತ ಹೇಳಿ ತೋರಿಸ್ತೀನಿ. ಆ ಮಧ್ಯದಲ್ಲಿ ಬಾಯಲ್ಲಿ ಉಡ್ಲಿ ಸಾರಿ ಉದ್ದಿನಬೇಳೆ ಕಡಲೆಬೇಳೆ ಸಿಗ್ತಲ್ಲ, ಬಾಯಲ್ಲಿ ಟೇಸ್ಟನ್ನು ತುಂಬಾ ಚೆನ್ನಾಗಿ ಬರ್ತದೆ. ನೋಡಿರಿ ಎಷ್ಟು ಚೆನ್ನಾಗಾಗ್ಯದ, ಒಂಚೂರೂ ಎಣ್ಣೆ ಹಿಡ್ದಿಲ್ಲ. ನೋಡಿ, ನಿಮ್ಮ ಸೌಂಡ್ದಿಂದನೂ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿ ಆಗ್ಯದ ಹೇಳಿ. ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿ. ಒಂದೇ ಥರ Snacks ತಿಂದು ಬೋರ್ ಆಗಿತ್ತಂದರೆ ಈ ಹೊಸ ಥರದ ಸ್ನ್ಯಾಕ್ಸನ್ನು ಖಂಡಿತಾಗಿಯೂ ಟ್ರೈ ಮಾಡಿರಿ. ನೋಡಿ, ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಫಳ್ಳು ಬಂದಾವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಾವೆ. ಇವನ್ನ ನೋಡಿರಿ, ನೀವು ಸಾಸ್ ಜೊತೆನೂ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ಅಥವಾ ನೀವು ಏನು ಮಾಡಿರಿ, ಗ್ರೀನ್ ಚಟ್ನಿ ಜೊತೆ ನೀವು ಮಯೋನೀಸ್ ತಿಂತಿದ್ರಂದ್ರೆ ಆ ಗ್ರೀನ್ ಚಟ್ನಿ ಜೊತೆ ಮಯೋನಿಕ್ಸ್ ಮಿಕ್ಸ್ ಮಾಡಿರಿ. ಆವಾಗ ಏನಾಗ್ತದೆ, ಅದು ಒಂಥರ ಡಿಪ್ ರೆಡಿ ಆಗ್ತದೆ, ಅದ್ರ ಜೊತೆನೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನೀವು ಮಯೋನೀಸ್ ತಿನ್ನಲ್ಲ ಅಂದ್ರೆ ಗ್ರೀನ್ ಚಟ್ನಿ ಜೊತೆ ಸಪ್ಪಗಿರೋ ಮೊಸರನ್ನ ಮಿಕ್ಸ್ ಮಾಡಿ ಅದನ್ನು ಡಿಪ್ ರೆಡಿ ಮಾಡ್ಕೊರಿ. ಏನೂ ಬೇಡ ಅಂದ್ರೆ ಸಾಸ್ ಜೊತೆ ತಿನ್ನಿರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಇನ್ನೇ ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿ.